ಈ ಒಂದು ಅದ್ಭುತವಾದಂಥ ಆಧ್ಯಾತ್ಮಿಕ ರಸದೌತಣದ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿ ವಿರಾಜಮಾನರಾಗಿ ಈ ಒಂದು ಅದ್ಭುತವಾದಂಥ ಆಧ್ಯಾತ್ಮಿಕ ಲೋಕವನ್ನು ಸೃಷ್ಟಿಸಿರುವಂಥ ಪರಮಪೂಜ್ಯ ಶ್ರೀಮತ್ ಸ್ವಾಮಿ ಪ್ರಕಾಶಾನಂದಜಿ ಮಹಾರಾಜರಲ್ಲಿ ನನ್ನ ಅನಂತ ಗೌರವ ಭಕ್ತಿಗಳನ್ನು ಅರ್ಪಿಸಿ, ಹಾಗೆ ವೇದಿಕೆಯ ಮೇಲೆ ನನ್ನ ಎಲ್ಲ ಹಿರಿಯ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ, ನೆರೆದಿರುವಂಥ ಎಲ್ಲ ದಿವ್ಯಾತ್ಮ ಚೇತನರೇ, ಆಧ್ಯಾತ್ಮಿಕ ಭಕ್ತ ಬಂಧುಗಳೇ, ಇದೊಂದು ಬಹಳ ಒಂದು ಆಧ್ಯಾತ್ಮಿಕ ಸಂಚಲನ, ಸಂಸ್ಪರ್ಶ, ಸಾನ್ನಿಧ್ಯ, ಒಂದು ನವಚೈತನ್ಯವನ್ನುಂಟು ಮಾಡುವಂಥ ಒಂದು ವಾತಾವರಣ. 2 ದಿನಗಳ ಕಾಲ ನಿನ್ನೆ ಮತ್ತು ಹಿಂದೆ ಇವತ್ತಿನ ದಿನ ನಡೀತಾ ಇರುವಂಥ ಈ ಒಂದು ಚಿಂತನಾ ಗೋಷ್ಠಿ, ಒಂದಾದ ಮೇಲೆ ಒಂದು, ಒಂದಾದ ಮೇಲೊಂದು ಉಪನ್ಯಾಸಗಳ ಚಿಂತನೆಗಳಿಗೆ ಕಿವಿಗೊಟ್ಟು ಶ್ರೋತೃಗಳಾಗಿ ಶ್ರದ್ಧಾಭಕ್ತಿಯಿಂದ ಭಾಗವಹಿಸಿರುವಂಥ ಎಲ್ಲ ನನ್ನ ಅತ್ಯಂತ ಆತ್ಮೀಯ ಭಕ್ತ ಬಂಧುಗಳೇ, ರಾಮಕೃಷ್ಣರ ಕುರಿತಾಗಿ ಮಾತನಾಡಬೇಕು ಅಂತ ಪರಮ ಪೂಜ್ಯ ಪ್ರಕಾಶಾನಂದಜಿಯವರ ಆಜ್ಞೆ. ಆದರೆ ಸಂಕ್ಷಿಪ್ತವಾಗಿ ಎಷ್ಟು ಕಡಿಮೆ ಸಮಯದಲ್ಲೋ ಅಷ್ಟು ಕಡಿಮೆ ಸಮಯದಲ್ಲಿ ಶ್ರೀರಾಮಕೃಷ್ಣರ ದಿವ್ಯ ಅಲೌಕಿಕ ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ತಮಗೆ, ತಮ್ಮ ಮನಸ್ಸಿಗೆ ಮುಟ್ಟಿಸುವಂಥ, ಹೃದಯಕ್ಕೆ ತಟ್ಟಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಇದೊಂದು ಆಧ್ಯಾತ್ಮಿಕ ಜಗತ್ತಿನ ವಿಚಾರಗಳನ್ನು ಹೇಳುವಂಥದ್ದು ಮತ್ತು ಕೇಳುವಂಥದ್ದು ಅದೊಂದು ದೊಡ್ಡ ಸೌಭಾಗ್ಯ. ಮತ್ತು ಹೇಳುವಂಥ ಕೇಳುವಂಥ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವಂಥ ಎರಡೂ ಚೇತನಗಳು ಪುಣ್ಯಾತ್ಮರೇ ಸರಿ. ರಾಮಕೃಷ್ಣರ ಬಗ್ಗೆ ಜಗತ್ತು ಬೆರಗಾಗಿ ಇವತ್ತು ನೋಡ್ತಾ ಇದೆ. ಆದರೆ ಒಂದು ಕಾಲದಲ್ಲಿ ವೈದಿಕ ಲೋಕ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಆರ್ಯಾವರ್ತ, ಬ್ರಹ್ಮಾವರ್ತ, ಜಂಬೂದೀಪ, ಭರತಖಂಡ, ಭರತವರ್ಷ ಏನೆಲ್ಲ ಹೆಸರುಗಳಿಂದ ಪ್ರಖ್ಯಾತವಾಗಿ ಜಗತ್ತಿಗೆ ಅದ್ಭುತವಾದಂಥ ಶಕ್ತಿಯನ್ನು, ಕಾಂತಿಯನ್ನು, ಶಾಂತಿಯನ್ನು, ಪ್ರಭೆಯನ್ನು, ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತಾ ಬಂದಿರುವಂಥ ದೊಡ್ಡ ಪರಂಪರೆಯ ಭಾಗವಾಗಿ ರಾಮಕೃಷ್ಣ ಪರಮಹಂಸರು ನಮ್ಮ ಮುಂದೆ ಇವತ್ತು ಪ್ರತ್ಯಕ್ಷರಾಗಿದ್ದಾರೆ, ನಮಗೆ ದರ್ಶನ ಕೊಡ್ತಾ ಇದ್ದಾರೆ ಅಕ್ಷರಶಃ. ಇದುವರೆಗೂ ಸಹೋದರಿ ಅಕ್ಷಯ ಗೋಖಲೆ ಅವರು ಹೇಳಿರುವ ಈ ಭವ್ಯ ಪರಂಪರೆಗೆ ಅಥವಾ ಭವ್ಯ ಪರಂಪರೆಯ ಭಾಗವಾಗಿ ಬಂದಂಥವರು ರಾಮಕೃಷ್ಣರು. ಇದು ಜಡ್ಡುಗಟ್ಟಿದ, ನಿಂತು ನೀರಾಗಿ ಇನ್ನೇನು ಕೆಲಸಕ್ಕೆ ಬಾರದೇ ಇರುವಂಥ ಒಂದು ಸಂಸ್ಕೃತಿ ಅಂತ ಅವಹೇಳನಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ರಾಮಕೃಷ್ಣರು ಬಂದರು.
ಎಂಥ ಒಂದು ಅದ್ಭುತವಾದಂಥ ಸನ್ನಿವೇಶ ಅಂತಂದರೆ ಅದನ್ನು ವಿವರಣೆ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕು, ಆದರೆ ಸಂಕ್ಷಿಪ್ತವಾಗಿ ಇಷ್ಟು ಹೇಳಬಲ್ಲೆ. ಸಹಸ್ರಾರು ವರ್ಷಗಳಿಂದ ಸ್ವಾಮಿ ವಿವೇಕಾನಂದರ ಭಾಷೆಯಲ್ಲಿ ಹೇಳೋದಾದರೆ, ಇತಿಹಾಸ ಇಣುಕಿ ಹಾಕಿ ನೋಡುವುದಕ್ಕೆ ಸಾಧ್ಯವಾಗದಷ್ಟು ಹಿಂದಿನಿಂದ ಬಂದಿರುವ ಈ ಭವ್ಯ ಪರಂಪರೆ ಇಂದು ಜಗತ್ತಿನ ಇತರೆ ನಿನ್ನೆ ಮೊನ್ನೆ ಹುಟ್ಟಿರುವಂಥ ಧರ್ಮಗಳ ವಿಡಂಬನೆಗೆ, ಅಗೌರವಕ್ಕೆ, ಇದೆಂಥ ಧರ್ಮ, ಇದೆಂಥ ಪರಂಪರೆ, ಇದೆಂಥ ಸಂಸ್ಕೃತಿ, ಮೂರ್ತಿ ಪೂಜಕರು ಅನ್ನುವಂಥ ಕೀಳರಿಮೆಗೆ ಹಿಂದೂಗಳು ಒಳಗಾಗಿದ್ದಂಥ ಕಾಲದಲ್ಲಿ ಮೂರ್ತಿ ಪೂಜಕರು, ಮೂರ್ತಿ ಭಂಜಕರು ನಮಗೇನು ಹೇಳ್ತಿದ್ರು? ಮೂರ್ತಿ ಪೂಜಕರಿವರು ಅಂದರೆ ಇವ್ರಿಗೆ ಏನೂ ಗಂಧಗಾಳಿ ಗೊತ್ತಿಲ್ಲದ ಮೌಢ್ಯಾಚರಣೆ ಮೇಲೆ ತೊಡಗಿರುವಂಥವರು ಅನ್ನುವ ಅವಹೇಳನಕ್ಕೆ, ಅಗೌರವಕ್ಕೆ ತುತ್ತಾಗಿರುವಂಥ ಸಂದರ್ಭದಲ್ಲಿ ರಾಮಕೃಷ್ಣ ಪರಮಹಂಸರ ಅವತಾರವಾಯಿತು. ಯಾವುದನ್ನ ಧರ್ಮ, ದೇಶ, ಸಂಸ್ಕೃತಿ, ಪರಂಪರೆ ಇದರೆಲ್ಲದರಲ್ಲಿಯೂ ನಂಬಿಕೆ ಕಳೆದುಕೊಂಡು ನಾಸ್ತಿಕವಾದ, ಅದರಲ್ಲೂ ಷಡ್ದರ್ಶನಗಳಲ್ಲಿ ಆಸ್ತಿಕವಾದಗಳು, ಆಸ್ತಿಕ ದರ್ಶನ ಮತ್ತು ನಾಸ್ತಿಕ ದರ್ಶನಗಳಂತ ಆರಾರಿವೆ. ಷಡ್ ದರ್ಶನ ಅಂದ್ರೇನೆ ಆರು, ಈ ಕಡೆ ಒಂದು ಆರು, ಆ ಕಡೆ ಒಂದು ಆರು. ಬೌದ್ಧ, ಜೈನಾದಿ, ಚಾರ್ವಾಕಾದಿ ಮತ್ತು ಬೌದ್ಧರ ಇನ್ನೊಂದು ಮೂರ್ನಾಲ್ಕು ಗುಂಪುಗಳಿಗೆ ನಾಸ್ತಿಕ ದರ್ಶನದ ಪಟ್ಟ. ಆಸ್ತಿಕ ದರ್ಶನ ಇನ್ನೊಂದು ಕಡೆ. ಆಸ್ತಿಕ ದರ್ಶನದಲ್ಲಿ ವೇದಾಂತ, ವೈದಿಕ ವಾಂಗ್ಮಯ, ಗೌತಮರ ನ್ಯಾಯ, ಪತಂಜಲಿಯ ಯೋಗ, ನಾರದರ ಭಕ್ತಿ ಇವೆಲ್ಲ ಬರುತ್ತೆ. ಅಂದರೆ ದೇವರು ಇದಾನೆ ಅನ್ನುವಂಥ ಹೇಳುವಂಥ ಗುಂಪು, ದೇವರು ಇಲ್ಲ ಅನ್ನುವಂಥ ಹೇಳುವಂಥ ಗುಂಪು. ಇದೇ ಪರಂಪರೆಯಲ್ಲಿ ಎರಡು ಹೇಗೆ ಆಡಳಿತ ಪಕ್ಷ ವಿರೋಧ ಪಕ್ಷ ಹೇಗಿತ್ತೋ ಹಾಗೆ ಅದ್ಭುತವಾದ ರೀತಿಯಲ್ಲಿ ಸಂಸ್ಕೃತಿಯ ಒಂದು ಸಂಚಲನ ಮೂಡಿಸಿ ಜ್ಞಾನದ ಕ್ರಾಂತಿಗೆ ಒಳಪಟ್ಟಂಥ ದೇಶವಾಗಿತ್ತು. ಇಂಥ ಒಂದು ಪರಂಪರೆ ನಮ್ಮ ಬಗ್ಗೆ ನಾವೇ ಆತ್ಮಾಭಿಮಾನವನ್ನು ಕಳೆದುಕೊಂಡು ನಾವು ಹಿಂದೂಗಳು ಅಂತ ಹೇಳೋದಕ್ಕೆ, ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಪಟ್ಕೊಂಡು ಮುದುಡ್ಕೊಂಡು ಬಾಲ ಮುಚ್ಕೊಂಡು ಓಡಿ ಹೋಗುವಂಥ ಕಾಲದಲ್ಲಿ ರಾಮಕೃಷ್ಣ ಪರಮಹಂಸರು ಬಂದರು. ಅದನ್ನ ಸ್ವಾಮಿ ವಿವೇಕಾನಂದರ ಭಾಷೆಯಲ್ಲಿ ಹೇಳೋದಾದ್ರೆ ಎಷ್ಟು ಚೆನ್ನಾಗಿ ವಿವೇಕಾನಂದರು ರಾಮಕೃಷ್ಣರ ಬಗ್ಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಯುಗ ಪ್ರವರ್ತಕ, ಅವತಾರ ವರಿಷ್ಠ, ಧರ್ಮ ಸಂಸ್ಥಾಪನಾಚಾರ್ಯ, ಎಷ್ಟೊಂದು ಆಧ್ಯಾತ್ಮಿಕ ವಿಭೂತಿ ಪುರುಷರು ಬಂದರು. ಒಬ್ಬೊಬ್ಬರದ್ದು ಒಂದೊಂದು ವೈಶಿಷ್ಟ್ಯತೆ ಇತ್ತು ಹೇಗೋ, ಆದರೆ ಅದ್ಭುತವಾದಂಥ ಅಬ್ಸಲ್ಯೂಟ್ ಸತ್ಯವನ್ನ, ಪರಬ್ರಹ್ಮ ದರ್ಶನವನ್ನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಂದೊಂದು ಸೀಮಿತದ ದರ್ಶನ ಮಾಡಿದ್ರು. ಆದರೆ ಏರಿಯಲ್ ವ್ಯೂ, ಬರ್ಡ್ ವ್ಯೂ, ಎತ್ತರದ ದೃಷ್ಟಿಯಿಂದ ಜಗತ್ತನ್ನ ಇಣಿಕಿ ಹಾಕಿ ನೋಡಿ ಇದು ಜಗತ್ತಿನ ಶಾಶ್ವತ ಸತ್ಯ ಇಷ್ಟೇ ಅಂತ ಜಗತ್ತಿಗೆ ಅನುಭವದ ಆಧಾರದ ಮೇಲೆ, ಸಾಧನೆಯ ಆಧಾರದ ಮೇಲೆ ಜಗತ್ತಿಗೆ ಪ್ರಪ್ರಥಮವಾಗಿ ದೇವರ, ದೈವದ ಅತ್ಯಂತಿಕ ಸತ್ಯದ ಇರುವಿಕೆಯ ಅಸ್ತಿತ್ವವನ್ನ ಸಾಕ್ಷಾತ್ಕಾರದ ಅನುಭವದ ಆಧಾರದ ಮೇಲೆ ಜಗತ್ತಿಗೆ ಕೊಟ್ಟಂಥವರು ರಾಮಕೃಷ್ಣ ಪರಮಹಂಸರು.
ಸ್ವಾಮಿ ವಿವೇಕಾನಂದರು ಬಹಳ ಚೆನ್ನಾಗಿ ಹೇಳ್ತಾರೆ, ಸಂಸ್ಕಾರಗಳಿಂದ ಸಂಪೂರ್ಣ ಯಾವುದೇ ಸಂಸ್ಕಾರಗಳು, ಕುಸಂಸ್ಕಾರಗಳು ಸುಸಂಸ್ಕಾರಗಳು ಅನ್ನೋದು ಕೂಡ ಒಂದು ರೀತಿಯಲ್ಲಿ ಕುಸಂಸ್ಕಾರವೇ. ನಮಗೆ ತೋರಿಕೆಯಂತೆ ಕಾಣುವ ಸುಸಂಸ್ಕಾರವೂ ಕೂಡ ಇನ್ನೊಂದು ರೀತಿಯ ಪರಿಣಾಮ ಬೀರುತ್ತೆ. ಆದರೆ ಸ್ವಾಮಿ ವಿವೇಕಾನಂದರು ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಸಂಸ್ಕಾರಗಳಿಂದ ಸಂಪೂರ್ಣ ಮುಕ್ತವಾದ ಋಷಿಯ ಹೃದಯದಲ್ಲಿ ಶಾಸ್ತ್ರಜ್ಞಾನ ಹೇಗೆ ಪ್ರಕಟಗೊಳ್ಳುತ್ತೆ ಎಂಬುದನ್ನು ಜಗತ್ತಿಗೆ ತೋರಿಸಿಕೊಡುವುದಕ್ಕಾಗಿ ವೇದ ಪುರುಷನಾದ ಭಗವಂತನು ಜಗತ್ತಿಗೆ ಲೌಕಿಕ ವಿದ್ಯೆಯನ್ನ ಕಡೆಗಣಿಸಿ, ಲೌಕಿಕ ವಿದ್ಯೆ ಅಂದ್ರೇನು? ಶಾಲಾ ಕಾಲೇಜಿನ ವಿದ್ಯೆ. ಲೌಕಿಕ ವಿದ್ಯೆಯನ್ನು ಕಡೆಗಣಿಸಿ ವೇದ ಪುರುಷನಾದ ಕರುಣಾಮಯ ಭಗವಂತನು ಲೌಕಿಕ ವಿದ್ಯೆಯನ್ನು ಕಡೆಗಣಿಸಿ ಶಾಸ್ತ್ರಜ್ಞಾನ ಸಂಪೂರ್ಣ ಸಂಸ್ಕಾರಗಳಿಂದ ಮುಕ್ತವಾದ ಆ ಪ್ರಾಚೀನ ಋಷಿಗಳ ಹೃದಯದಲ್ಲಿ ವೇದವಿದ್ಯೆ, ಶಾಸ್ತ್ರವಿದ್ಯೆ, ಆ ಮೂಲ ಅತ್ಯಂತ ಅಲೌಕಿಕ ವಿದ್ಯೆ, ಅಧ್ಯಾತ್ಮ ವಿದ್ಯೆ ಹೇಗೆ ವ್ಯಕ್ತಗೊಳ್ಳುತ್ತೆ ಎಂಬುದನ್ನು ಜಗತ್ತಿಗೆ ತೋರಿಸಿಕೊಡುವುದಕ್ಕಾಗಿ ಶ್ರೀರಾಮಕೃಷ್ಣ ಪರಮಹಂಸರ ಅವತಾರವಾಯಿತು. ಅರ್ಥ ಆಯ್ತು ಸರ್? ದೊಡ್ಡ ವಾಕ್ಯ ಆಯಿತು, ಯಾರಿಗೆಷ್ಟು ಲಭ್ಯವೋ ಅಷ್ಟೇ. ಅದನ್ನೇ ಇನ್ನೊಂದು ವಾಕ್ಯ ಹೇಳ್ತಾರೆ ಅವರು, ನಾನು ಇದನ್ನು ವಿಸ್ತರಿಸೋದಕ್ಕೆ ಹೋಗಲ್ಲ, ಇನ್ನೊಮ್ಮೆ ಹೇಳ್ಬಿಡ್ತೇನೆ ಅದನ್ನೇ. ಸಂಸ್ಕಾರಗಳಿಂದ ಸಂಪೂರ್ಣ ಮುಕ್ತವಾದ ಋಷಿಯ ಹೃದಯದಲ್ಲಿ ಶಾಸ್ತ್ರಜ್ಞಾನವು ಹೇಗೆ ವ್ಯಕ್ತಗೊಳ್ಳುತ್ತೆ ಎಂಬುದನ್ನು ಜಗತ್ತಿಗೆ ತೋರಿಸಿಕೊಡುವುದಕ್ಕಾಗಿ ಕರುಣಾಮಯ ಭಗವಂತನು ಲೌಕಿಕ ವಿದ್ಯೆಯನ್ನು ಕಡೆಗಣಿಸಿ ಹೇಗೆ ಋಷಿಯ ಹೃದಯದಲ್ಲಿ ಪರಿಶುದ್ಧವಾದ ಜ್ಞಾನ ಹೇಗೆ ಅಲ್ಲಿಂದ ವ್ಯಕ್ತವಾಗತ್ತೆ ಅನ್ನುವುದನ್ನು ಜಗತ್ತಿಗೆ ತೋರಿಸಿಕೊಡುವುದಕ್ಕಾಗಿ ಶ್ರೀರಾಮಕೃಷ್ಣ ಪರಮಹಂಸರು ಬಂದಿದ್ದಾರೆ ಅನ್ನೋ ಮಾತನ್ನು ಸ್ವಾಮಿ ವಿವೇಕಾನಂದರು ಬಹಳ ಸ್ಪಷ್ಟವಾಗಿ, ನಿಖರವಾಗಿ, ಲಾಜಿಕ್ ಆಗಿ, ರ್ಯಾಷನಲ್ ಆಗಿ, ಅತ್ಯಂತ ವ್ಯವಸ್ಥಿತವಾದ ವಾಕ್ಯದಲ್ಲಿ ಹೇಳಿಟ್ಟಿದ್ದಾರೆ. ಇದನ್ನೇ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣರ ಬಗ್ಗೆ ಅದ್ಭುತವಾದ ವಾಕ್ಯಗಳನ್ನೆಲ್ಲ ಹೇಳಿದ್ದಾರೆ. ಆದರೆ ಅದಕ್ಕಿಂತ ದೊಡ್ಡ ಆಶ್ಚರ್ಯ ನನಗೆ ತಂದುಕೊಡುವಂಥ ವಾಕ್ಯ ಯಾವುದು ಅಂತ ಹೇಳಿದ್ರೆ, ಅರವಿಂದ್ ಘೋಷ್, ಪಾಂಡಿಚೇರಿಯ ಯೋಗಿ, ಅವರೊಂದು ಮಾತನ್ನು ಹೇಳ್ತಾರೆ, what was Shri Ramakrishna? ಯಾರು ರಾಮಕೃಷ್ಣರು? What was Shri Ramakrishna? Behind there is a God in his infinite impersonality and his universal personality. What was Shri Ramakrishna? ಈ ರಾಮಕೃಷ್ಣರು ಯಾರು? Behind there is a God in his infinite impersonality and his universal personality. Impersonality ಅಂದ್ರೆ ಇನ್ಫಿನಿಟ್, ಅನಂತವಾದಂಥ ಅಲೌಕಿಕ ವ್ಯಕ್ತಿತ್ವ, ವ್ಯಕ್ತವಾದ ಮಾನವೀಯ ಈ ವ್ಯಕ್ತಿತ್ವ.
Infinite impersonality and his universal ವೈಶ್ವಿಕ ವ್ಯಕ್ತಿತ್ವ, ವಿರಾಟ್ ವ್ಯಕ್ತಿತ್ವ, ತೋರಿಕೆಯ ಮತ್ತು ಜಗತ್ತಿಗೆ ಅವತೀರ್ಣವಾದ ವ್ಯಕ್ತಿತ್ವ, ಅವತಾರಕ್ಕೆ ಪೂರ್ವದಲ್ಲಿದ್ದಂಥ impersonality. Behind there is a God. What was Shri Ramakrishna? ಈ ರಾಮಕೃಷ್ಣರು ಯಾರು? ಅದನ್ನೇ ಸ್ವಾಮಿ ವಿವೇಕಾನಂದರು ಇನ್ನೂ ಬಹಳ ಚೆನ್ನಾಗಿ ಹೇಳ್ತಾರೆ. Imagine and feel the fully developed state of the power, the mere opening sound of which is reverberating to all the quarters to the very sky. Imagine and feel the fully developed state of the power, the mere opening sound of which is reverberating. ಎಲ್ಲ ಜಗತ್ತಿನಾದ್ಯಂತ ಅನುರಣನಗೊಳ್ತಾ ಇದೆ. ಯಾವುದು ಯಾವ ಶಕ್ತಿಯ ಉಗಮಾವಸ್ಥೆಯಲ್ಲಿಯೇ, ಪ್ರಾರಂಭಿಕ ಅವಸ್ಥೆಯಲ್ಲಿಯೇ ಅದು ಎಂಥ ಒಂದು ಉತ್ಕ್ರಾಂತಿಯನ್ನು ಮಾಡಿಬಿಟ್ಟಿದೆ ಅಂತ ಹೇಳಿದ್ರೆ, ಆ ಉತ್ಕ್ರಾಂತಿಯನ್ನ ಇಮ್ಯಾಜಿನ್ ಮಾಡ್ಕೋ, ಕಲ್ಪನೆ ಮಾಡ್ಕೋ, ಅದು ಪೂರ್ಣವಾದ ರೂಪದಲ್ಲಿ ವ್ಯಕ್ತವಾಗಿದ್ರೆ, ವ್ಯಕ್ತವಾದಾಗ ಜಗತ್ತು ಹೇಗೆ ಅದು ಅನುರಣನ, reverberating to all the skies, all the quarters to the very skies, ಆಕಾಶ ವ್ಯೋಮಾಕಾಶಗಳಲ್ಲೆಲ್ಲ ಅನುರಣನ ಪ್ರತಿಧ್ವನಗಳಿಂದ ಜಗತ್ತಿಗೆ ಆಧ್ಯಾತ್ಮಿಕ ಕಂಪನವನ್ನು ಸೃಷ್ಟಿಸುವಂತ ಅಲೌಕಿಕ ಅವತಾರ ಶ್ರೀರಾಮಕೃಷ್ಣರು. ಅವರೇ ಯುಗ ಪ್ರವರ್ತಕ ಶ್ರೀರಾಮಕೃಷ್ಣ ಪರಮಹಂಸರು. ಆತ್ಮೀಯರೇ, ಬಹಳ ಅದ್ಭುತವಾದಂಥದ್ದು. ಆದರೆ ಜಗತ್ತಿನಲ್ಲಿ ಪ್ರತಿಯೊಬ್ಬರು ಅದಕ್ಕಿಂತ ಪೂರ್ವದಲ್ಲಿ ಒಂದೇ ಸ್ವರ ಇಟ್ಕೊಂಡು ಪುಂಗಿನಾದ, ಅವರದೇ ಭಾಷೆಯಲ್ಲಿ ಹೇಳೋದಾದ್ರೆ ಒಂದೇ ಸ್ವರ, ಸಪ್ತ ಸ್ವರಗಳಿದಾವೆ, ಪೂರ್ಣ ರಾಗ ಇದೆ. 1 ಗಂಟೆಗಳ ಕಾಲ ಪೂರ್ಣ ರಾಗಾಲಾಪನೆ ಮಾಡಬಹುದು. ಆದ್ರೆ ಅದನ್ನ ಬಿಟ್ಟು ಪುಯ್ ಅಂತ ಒಂದೇ ತರ ಒಂದೇ ಸ್ವರ ಹಿಡ್ಕೊಂಡು ಕುತ್ಕೊಂಡ್ಬಿಡುದು. ಒಬ್ಬೊಬ್ರು ಬೌದ್ಧರು ಒಂದು ಸ್ವರ ಹಿಡ್ಕೊಳ್ಳೋದು, ಕ್ರಿಶ್ಚಿಯನ್ರು ಇನ್ನೊಂದು ಸ್ವರ ಹಿಡ್ಕೊಳ್ಳೋದು. ಆ ಸ್ವರನೂ ನೆಟ್ಟಿಗೆ ಪೂರ್ಣವಾಗಿ ಪರಿಶುದ್ಧವಾಗಿ ಅದನ್ನೂ ಕೂಡ ವ್ಯಕ್ತವಾಗ್ತಾ ಇಲ್ಲ. ಅದು ಕೀರಲು ಕಿರಿಚಲು, ಅದು ಸ್ವಲ್ಪ ಶಬ್ದ ಮಾಡ್ತಾ ಇದೆ. ಆದರೆ ಪೂರ್ಣವಾದ ರಾಗದ ಆಲಾಪಗಳನ್ನ, ನಾನಾ ಭಾವಗಳನ್ನ, ಸರ್ವವಿದ್ಯೆಗಳಿಗೆ ಉತ್ತೇಜನೆ ಪ್ರೇರಣೆ ಕೊಡ್ತಾ ಸರ್ವಾಂಗೀಣ ಸಮಾಜದ ಉದ್ಧಾರಕ್ಕಾಗಿ ಏನೆಲ್ಲ ಬೇಕು, ಜ್ಞಾನ ಬೇಕು, ಭಕ್ತಿ ಬೇಕು, ಯೋಗ ಬೇಕು, ತಂತ್ರ ಬೇಕು, ಎಲ್ಲ ಭಾವನೆಗಳನ್ನು, ನಾನಾ ಭಾವ ಸುಧಾರಣವ ನೀನು ಎಲ್ಲದರಲ್ಲಿಯೂ ಎಲ್ಲೆಂದರಲ್ಲಿ ಪರಿಪೂರ್ಣ ಅವಸ್ಥೆ. ನೀವು ಅವತಾರದ ಬಗ್ಗೆ ಅಥವಾ ಆಧ್ಯಾತ್ಮಿಕ ವಿಭೂತಿ ಪುರುಷರ ಬಗ್ಗೆ ಅಥವಾ ಸಪ್ತ ಋಷಿಗಳ ಬಗ್ಗೆ ಹೇಗೆ ಶಾಸ್ತ್ರಜ್ಞಾನ ಅಥವಾ ವೇದ ಜ್ಞಾನ ಅಥವಾ ಎಲ್ಲ ಶ್ರೇಷ್ಠ ಮಟ್ಟದ ಜ್ಞಾನ, ಧರ್ಮ ಗ್ರಂಥಗಳ ಜ್ಞಾನ ಮನುಷ್ಯನ ಒಳಗಡೆ ವ್ಯಕ್ತವಾಗೋದು ಮುಖ್ಯ. ಪುಸ್ತಕದಲ್ಲಿದೆ, ನಾವು ಈ ಗ್ರಂಥವನ್ನು ಉಪಾಸನೆ ಮಾಡ್ತಾ ಇದ್ದೇವೆ, ನಾವು ಗ್ರಂಥ ಸಹಾಯ ಪೂಜೆ ಮಾಡ್ತೇವೆ. ಗುರುನಾನಕರು ಒಂದು ಪುಸ್ತಕ ಪೂಜೆ ಮಾಡ್ತಾರೆ, ಕ್ರಿಶ್ಚಿಯನ್ರು ಇನ್ನೊಂದು ಪುಸ್ತಕ ಪೂಜೆ ಮಾಡ್ತಾರೆ, ಮುಸಲ್ಮಾನರು ಮತ್ತೊಂದೇನೋ ಪೂಜೆ ಮಾಡ್ತಾರೆ. ಹೊರಗಡೆದಲ್ಲ, ಅದು ಒಳಗಡೆ, ನಿನ್ನ ಒಳಗಡೆ. ಬೋರ್ಗಲ್ಲ ಮೇಲೆ ನೀರು ಸುರಿದ್ರೆ ಏನು ಬಂತು? ನಿನ್ನ ಒಳಗಡೆ ನೀರು ಇಳಿತಾ ಇದೆಯಾ?
ಸೆರಾಯ್ ಅಂಗಡಿಗೆ ಹೋಗಿ ನೋಡಿಬಿಟ್ಟು ಎಷ್ಟು ಪಿಪಾ ಇದೆ, ಎಷ್ಟಿದೆ, ಎಷ್ಟು ತುಂಬಿಕೊಂಡಿದೆ, ಎಷ್ಟು ವೆರೈಟೀಸ್ ಇದೆ, ಎಷ್ಟು ಬ್ರ್ಯಾಂಡೆಡ್ ಇದೆ, ಆಮೇಲೆ ವಿಲಾತಿಯ ಬ್ರ್ಯಾಂಡ್ ಎಷ್ಟಿದೆ, ವಿಲಾತಿ ಅಂದ್ರೆ ಫಾರಿನ್ ಬ್ರ್ಯಾಂಡ್ ಎಷ್ಟಿದೆ, ಲೋಕಲ್ ಬ್ರ್ಯಾಂಡ್ ಎಷ್ಟಿದೆ ಲೆಕ್ಕ ಹಾಕೋದಲ್ಲ, ಎಷ್ಟು ಕ್ವಾಂಟಿಟಿ ಇದೆ ಲೆಕ್ಕ ಹಾಕೋದಲ್ಲ. ನೀನೇನಾದ್ರೂ ಒಂದು ತೊಟ್ಟು ಒಳಗಡೆ ಇಳಿಸ್ಕೊಂಡಿಯೋ? ರಾಮಕೃಷ್ಣ ಪರಮಹಂಸರು ಬಹಳ ಪರ್ಟಿಕ್ಯುಲರ್, ನಿನ್ನ ಒಳಗಡೆ ಏನಾಯಿತು, ನೀನು ಒಳಗಡೆ ಏನು ಸೇರ್ಕೊಂಡಿದೆ, ನೀನೇನಾಗಿದ್ದೀಯಾ, ನಮ್ಮನ್ನೇ ನೇರವಾಗಿ ಟಾರ್ಗೆಟ್ ಮಾಡುವಂಥವ್ರು. ಸಹಸ್ರಾರು ಧರ್ಮಗ್ರಂಥಗಳು, ಸಾವಿರಾರು ಕೋಟ್ಯಾಂತರು ಅವತಾರ ಪುರುಷರು, ಶಿಷ್ಯರು, ಅವ್ರ ಪರಂಪರೆ ಇವ್ರ ಪರಂಪರೆ, ಒಬ್ಬೊಬ್ಬರು ತಮ್ಮದೇ ದೊಡ್ಡದು ಅಂತ ಕಿತ್ತಾಡುವಂಥ ಸಂದರ್ಭದಲ್ಲಿ ಎಲ್ಲದಕ್ಕೂ ಮಾನ್ಯತೆಯನ್ನು ಕೊಟ್ಟು ಎಲ್ಲವೂ ಹಲ್ಲಿಯ ಶಬ್ದ ಮಾಡಿದರೆ ಅದಕ್ಕೂ ಒಂದು ಬೆಲೆ ಇದೆ, ಬ್ರಹ್ಮಜ್ಞಾನದ ಉದ್ಗಾರಕ್ಕೂ ಒಂದು ಬೆಲೆ ಇದೆ. ಯಾವುದನ್ನು ನಿಂದಿಸದ, ಯಾವುದನ್ನು ತೆಗಳದ, ಎಲ್ಲದಕ್ಕೂ ಬೆಂಬಲಿಸುತ್ತಾ, ಎಲ್ಲವನ್ನು ಪ್ರೋತ್ಸಾಹಿಸುತ್ತಾ, ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಏನೆಲ್ಲ ಬೇಕು, ಸಮಗ್ರವಾದಂಥ ಈ ಪೃಥ್ವಿಯಲ್ಲಿರುವಂಥ ಸಮಗ್ರ ಜೀವ ಜಂತುಗಳಿಗೆ ಏನೆಲ್ಲ ಬೇಕು ಅದೆಲ್ಲವನ್ನು ದ್ರಷ್ಟಾರ ಶ್ರೀ ರಾಮಕೃಷ್ಣ ಪರಮಹಂಸರು ಆ ದೃಷ್ಟಿಕೋನದಿಂದ ಎತ್ತರದಿಂದ ಜಗತ್ತನ್ನು ನೋಡಿ ಈ ಕಲ್ಕತ್ತಾದ ಜನಗಳು ಹುಳುಗಳಂತೆ ಕ್ರಿಮಿಕೀಟಗಳಂತೆ ಒದ್ದಾಡ್ತಾ ಇದ್ದಾರೆ. ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಇವರು ಮನುಷ್ಯರೋ ದೇವರು? Shri Ramakrishna Paramahamsa was a perfect combination or mixture of a man and God. ಇವ್ರು ಮಾನವರೋ ದೇವರು, ಋಷಿಗಳೋ ಸಪ್ತ ಋಷಿಗಳು? ಇವ್ರನ್ನ ನೋಡಿದ್ರೆ ಒಮ್ಮೆ ಮನುಷ್ಯರಂತೆ, ಒಮ್ಮೆ ಯಾವುದೋ ಭಕ್ತರ ಮನೆಗೆ ಹೋಗಿರ್ತಾರೆ, ಜೊತೆಗೆ ರಾಕಾಲ್ ಹೋಗಿರ್ತಾನೆ ಮನೆಗೆ. ಆ ಮನೆಯಿಂದ ಹೊರಡಬೇಕಾದ್ರೆ ರಾಕಾಲ್ನ ಕಿವಿಯಲ್ಲಿ ಹೇಳ್ತಾರೆ ತಮಾಷೆಯಾಗಿ, ನೋಡೋ ನನ್ನ ಚಪ್ಪಲಿಯನ್ನು ಯಾರೋ ಹಾರಿಸ್ಕೊಂಡು ಹೋಗ್ಬಿಟ್ರೋ ಏನೋ ನೋಡೋ ಸ್ವಲ್ಪ. ನಮ್ಮ ಸ್ವಾಮೀಜಿಯವ್ರದ್ದು ಚಪ್ಪಲಿ ಹೋಯ್ತು ಮೊನ್ನೆ, ಅದಕ್ಕೆ ಹಾಗೆ ಸ್ವಾಮೀಜಿಗಳು ಚಪ್ಪಲಿ ಕಳ್ಕೊಳ್ತಿದ್ದಾರೆ ಅನ್ನೋದಕ್ಕೆ ರಾಮಕೃಷ್ಣರ ಕಾಲದಲ್ಲೇ ಅದು ಪ್ರಾರಂಭವಾಗಿದ್ದ ದೊಡ್ಡ ಪರಂಪರೆ. ಆ ಪರಂಪರೆಯನ್ನ ನಮ್ಮ ಪರಮ ಪೂಜ್ಯ ನಿರ್ಭಯಾನಂದ ಸ್ವಾಮೀಜಿ ಅವರು ಕುಂಭಮೇಳದಲ್ಲಿಯೂ ಕೂಡ ಕಳ್ಕೊಂಡ್ಬಂದು ಕೆಲವು ವಸ್ತುಗಳನ್ನ, ಇಲ್ಲಿ ಕೂಡ ಕೆಲವು ವಸ್ತುಗಳನ್ನ ಕಳ್ಕೊಂಬಂದು ಆ ಪರಂಪರೆಯನ್ನ ಮುಂದುವರಿಸ್ತಾ ಇದ್ದಾರೆ. ಹಾಗೆ ಸ್ವಾಮಿ ವಿವೇಕಾನಂದರ ಭಾಷೆಯಲ್ಲಿ ಹೇಳೋದಾದ್ರೆ, ರಾಮಕೃಷ್ಣ ಪರಮಹಂಸರ ಅಲೌಕಿಕ ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ತಿಳಿದುಕೊಳ್ಳೋದಕ್ಕೆ ಗೌರಿ ಪಂಡಿತ ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ, ಪಂಡಿತ ಪದ್ಮಲೋಚನ ಅಂತ ಇನ್ನೊಂದು ಹೇಳ್ತಾನೆ, ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ, I see divine power and its manifestation in you very clearly. I see tangibly realised in you all the high spiritual status recorded in the scriptures read by me. ನಾನು ಓದಿದಂಥ ಎಲ್ಲ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ಉಲ್ಲೇಖಿಸಲ್ಪಟ್ಟಿರುವಂಥ ಎಲ್ಲ ಅಲೌಕಿಕ ಆಧ್ಯಾತ್ಮಿಕ ಅನುಭವಗಳು ನಿಮ್ಮಲ್ಲಿ tangibly realised. I see tangibly realised in you. ನಾನು ನೋಡ್ತಾ ಇದ್ದೇನೆ ನಿಮ್ಮಲ್ಲಿ ವ್ಯಕ್ತವಾಗಿರೋದನ್ನ. ಆ ಶಾಸ್ತ್ರ ಗ್ರಂಥಗಳೆಲ್ಲ ನಿಮ್ಮ ಒಳಗಡೆ ಕುಣಿದಾಡ್ತಾ ಇದ್ದಾವೆ.
ಅವೆಲ್ಲ ನಿಮ್ಮ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ. ಅಂದ್ರೆ ಅವೆಲ್ಲವನ್ನು ಆಪೋಷಣೆ ತೆಗೆದುಕೊಳ್ಳುವಷ್ಟು ಅಗಸ್ತ್ಯ ಮಹರ್ಷಿ ಅಂತ ಅದ್ಭುತವಾದಂಥ ವಿರಾಟ್ ಆಧ್ಯಾತ್ಮಿಕ ವ್ಯಕ್ತಿತ್ವ, ಇಡೀ ಸಮಗ್ರ ಸಾಗರವನ್ನೇ ಆಪೋಷಣೆ ಮಾಡಿದ್ರಲ್ಲ ಅಗಸ್ತ್ಯರು, ಹಾಗೆ ಇಡೀ ಶಾಸ್ತ್ರ ಗ್ರಂಥಗಳು, ಹಲವಾರು ಆಧ್ಯಾತ್ಮಿಕ ಪರಂಪರೆ ಎಲ್ಲವನ್ನು, ಎಲ್ಲವೂ ಸೀತೆಯಿಂದ ಹಿಡಿದು ಎಲ್ಲ ಮಹಾಪುರುಷರು, ಎಲ್ಲ ವಿಭೂತಿ ಪುರುಷರು, ಸಪ್ತರ್ಷಿಗಳು, ದೇವಾನುದೇವತೆಗಳು, ಎಲ್ಲ ಧಾರ್ಮಿಕ ಪಂಥಗಳು ಎಲ್ಲವನ್ನು ಒಳಗಡೆ ಆಪೋಷಣೆ ತೆಗೆದುಕೊಂಡ್ಬಿಟ್ರು. ಆಮೇಲೆ ಅಲ್ಲಿಂದ ಹೊರಗೆ ಬಿಟ್ರು ಜಗತ್ತಿಗೆ. ನೋಡಿ, ಇದು ನಿಮ್ಮ ಆಧ್ಯಾತ್ಮಿಕ ಶಕ್ತಿ ಅಂತ. ಇಷ್ಟೇ ನಿಖರವಾಗಿ, ಎಷ್ಟು ನಿಖರವಾಗಿ ಹೇಳಬೇಕೋ, ಹಿಂದಿನ ಯಾವ ಒಬ್ಬ ಆಧ್ಯಾತ್ಮಿಕ ಮಹಾಪುರುಷನು ಇಂತಹ ಸಾಹಸ ಮಾಡಿರಲಿಲ್ಲ. ಧರ್ಮ ಅಂದ್ರೆ ಇಷ್ಟೇ. ಕೈಯಲ್ಲಿರುವ ನೆಲ್ಲಿಕಾಯಿ ಕಣ್ಣಿಗೆ ಕಾಣುತ್ತಲ್ಲ ಸ್ಪಷ್ಟವಾಗಿ ಅಷ್ಟೇ ಅಂತ ನಿಖರವಾಗಿ ಹೇಳಿದಂತ ಏಕೈಕ ಆಧ್ಯಾತ್ಮಿಕ ವಿಭೂತ ಪುರುಷ, ಅವತಾರ ಪುರುಷ ಯಾರಿದ್ರೆ ಅದು ಶ್ರೀರಾಮಕೃಷ್ಣ ಪರಮಹಂಸರು. ಅಂತ ಭವ್ಯ ಪರಂಪರೆಗೆ ಸೇರಿದಂಥವ್ರು ನಾವು. ಆದ್ರೆ ಬೆರಗಾಗಬೇಡಿ, ಮೋಸ ಹೋಗಬೇಡಿ. ಜಗತ್ತಿನ ಜನಸ್ತೋಮವನ್ನ 70 ಕೋಟಿ ಜನ ಸೇರಿದ್ರು, 20 ಕೋಟಿ ಜನ ಸೇರಿದ್ರು, ಜಾತ್ರೆಗೆ ಅಷ್ಟು ಹೋದ್ರು, ಇಷ್ಟೊಂದು ಜನ, ಜಗತ್ತು ಲೋಕನ ಪೋಕ್. ಸಂತೆ ಕಟ್ಟೆಯ ಜನಗಳ ಕೈಗೆ ಸಿಗುವಂಥವರೆಲ್ಲ ರಾಮಕೃಷ್ಣ ಪರಮಹಂಸರು. ಶುದ್ಧಂತಃಕರಣದ, ನಿರ್ಮಲಂತಃಕರಣದ. ಅವ್ರು ಹೇಳ್ತಾರೆ, ಯಾರು ಒಂದು ಬಾರಿ ಆದರೂ ಭಗವಂತನನ್ನ ವ್ಯಾಕುಲ ಚಿತ್ತನಾಗಿ ಯಾರು ಕರೆದಿದಾರೋ ಅವ್ರು ಮಾತ್ರ ನನ್ನ ಹತ್ತಿರ ಬರ್ತಾರೆ. ಬಹುಶಃ ನೀವೆಲ್ಲ ಇಲ್ಲಿ ಕುಳಿತುಕೊಂಡಿದ್ರಲ್ಲ, ನಿಮ್ಮ ಜೀವನದಲ್ಲಿ ನೀವೇ ನೆನಪು ಮಾಡ್ಕೊಳ್ಳಿ, ನೀವು ಒಮ್ಮೆ ಆದರೂ ಭಗವಂತನನ್ನ ಹೃತ್ಪೂರ್ವಕವಾಗಿ ವ್ಯಾಕುಲ ಚಿತ್ತರಾಗಿ ಕರೆದಿದ್ದೀರಿ, ಅದಕ್ಕೋಸ್ಕರ ಈ ಕಾರ್ಯಕ್ರಮ ಬಂದಿದ್ದೀರಿ, ಅದಕ್ಕೆ ರಾಮಕೃಷ್ಣ ಆಶ್ರಮದ ಅನುಯಾಯಿಗಳಾಗಿದ್ದೀರಿ. ಅದ್ಭುತ ಜಗತ್ತಿನ ವಿದ್ಯುತ್ ಅದ್ಭುತವಾದಂಥ ವ್ಯಕ್ತಿಗಳು, ಇತಿಹಾಸಕಾರರು, ಎಂತೆಂಥ ವ್ಯಕ್ತಿಗಳು ಬೆರಗಾಗಿ ಹೋದರು. ಸ್ವಾಮಿ ವಿವೇಕಾನಂದರ ಬಗ್ಗೆ, ರಾಮಕೃಷ್ಣ ಪರಮಹಂಸರ ಬಗ್ಗೆ ರೋಮೆ ರೋಲಾ ಒಂದು ಮಾತನ್ನು ಹೇಳ್ತಾರೆ, I look upon Swami Vivekananda as a fire of spiritual energy. ಇದಕ್ಕಿಂತ ಇನ್ಯಾವ್ದು ವಾಕ್ಯ ಹೇಳ್ಬೇಕು ಅವ್ರು? Fire of spiritual energy. And Shri Ramakrishna Paramahamsa as a flower of love. They both radiate God and life eternal. ಹಿಂದೆ ಬಂದಂಥವ್ರು ಕೆಲವರು ಜೀವನವನ್ನ ತುಷ್ಟೀಕರಿಸಿದ್ರು, ಆಧ್ಯಾತ್ಮಿಕ ಶಕ್ತಿಗೆ ಬಹಳ ದೊಡ್ಡ ಪ್ರಾಶಸ್ತ್ಯ ಕೊಟ್ಟರು. ಆದರೆ ಪ್ರಪ್ರಥಮ ಬಾರಿಗೆ ಜಗತ್ತಿಗೆ ಮತ್ತು ಆತ್ಮ ಅನುಸಂಧಾನಕ್ಕೆ ಅಷ್ಟೇ ನಿಖರವಾಗಿ ಎಷ್ಟು ಬೆಲೆ ಕೊಡಬೇಕೋ ಅಷ್ಟನ್ನ ಅಷ್ಟೇ ನಿಖರವಾಗಿ I look upon Swami Vivekananda as a fire of spiritual energy and Shri Ramakrishna Paramahamsa as a flower of love. They both radiate God and life eternal. ಅನಂತ ಜೀವನದ, ಶಾಶ್ವತ ಜೀವನದ ಸತ್ಯದ ಈ ಜೀವನಕ್ಕೂ ಬೆಲೆ ಕೊಟ್ಟರು. ಈಗಿರುವಂತ ಅವ್ರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ.
ತೀವ್ರ ಸಾಧನೆ, ವ್ಯಾಕುಲತೆಗೆ ಎಷ್ಟು ಬೆಲೆ ಕೊಟ್ಟರು ಹಾಗೆ ಹೇಳ್ತಾರೆ, ನೀವೆಲ್ಲ ಆಟ ಆಡಿ, ನಿಮ್ಮದು 2 ಕಾಯಿ ಹಣ್ಣಾಗಿದೆ, 3 ಕಾಯಿ ಹಣ್ಣಾಗಿದೆ, ಆಟ ಆಡೋದ್ರಲ್ಲೇ ಇರೋದು ಸ್ವಾರಸ್ಯ. ನಂದೆಲ್ಲ ಆಟ ಮುಗಿದ್ಬಿಟ್ಟಿದೆ, ಕಾಯಿಗಳೆಲ್ಲ ಹಣ್ಣಾಗಿ ಹೋಗ್ಬಿಟ್ಟಿದೆ, ನಾನು ಆಟ ಆಡೋದಕ್ಕಾಗಲ್ಲ, ಆದ್ರೆ ನೀವು ಇನ್ನೂ ಆಟ ಆಡ್ಬೋದು ಅಂತೆ. ಜಗತ್ತಿಗೂ ಬೆಲೆ ಇದೆ, ಈ ಲೌಕಿಕ ಪ್ರಪಂಚಕ್ಕೂ ಬೆಲೆ ಇದೆ. ಇದನ್ನ ಅಲ್ಲಗಳೆದು ಆಧ್ಯಾತ್ಮಿಕದತ್ತ ಹಿಮಾಲಯದತ್ತ ಓಡಿ ಹೋಗಿ ಅದನ್ನು ಪಡೆಯದೆ ಇದನ್ನು ಪಡೆಯದೆ ಯಥೋಭ್ರಷ್ಟ ತಥೋಭ್ರಷ್ಟ ಆಗುವ ವ್ಯವಸ್ಥೆಗಿಂತ ಈ ಲೌಕಿಕ ಗೃಹಸ್ಥರು 2 ಮಕ್ಕಳಾದ್ಮೇಲೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ತರ ಇರ್ರಿ. ಅದಕ್ಕೂ ಗೃಹಸ್ಥ ಜೀವನಕ್ಕೂ ಎಷ್ಟು ಬೆಲೆ, ನಿಖರವಾಗಿ ಯಾರು ಹೇಗಿರಬೇಕು, ಯಾವುದಕ್ಕೆ ಎಷ್ಟು ಬೆಲೆ, ಪ್ರತಿಯೊಂದಕ್ಕೂ ಶಿವಪೂಜೆಗೆ ಎಷ್ಟು ಬೆಲೆ, 20 ಎಮ್ಮೆ ತೊಳೆಯೋದಕ್ಕೆ ಎಷ್ಟು ಬೆಲೆ, ಎರಡಕ್ಕೂ ಬೆಲೆಯನ್ನು ನಿಖರವಾಗಿ ಕಟ್ಟಿ ಜಗತ್ತಿನ ಬೆಲೆಯನ್ನ ಮತ್ತು ಆತ್ಮತತ್ವದ ಅದ್ಭುತವಾದಂಥ ಒಂದು ಮಹಿಮೆಯನ್ನ, ಹಿರಿಮೆಯನ್ನ ಜಗತ್ತಿಗೆ ಸಾರಿದಂಥ ವ್ಯಕ್ತಿಗಳು ಪರಮಹಂಸರು. ಅದನ್ನ ನಿಖರವಾಗಿ ಹೇಳೋದಾದ್ರೆ, ಇನ್ನೂ ಬಹಳ ಸ್ಪಷ್ಟವಾಗಿ ಹೇಳೋದಾದ್ರೆ, ಸಮಯ ಮುಗಿತಾ ಬಂದಿದೆ. ಪ್ರಕಾಶಾನಂದ ಸ್ವಾಮೀಜಿಯವರು ನನಗೆ 2-3 ಸರಿ ವಾರ್ನಿಂಗ್ ಕೊಟ್ಟು ಮೈಕ್ ಕೊಟ್ಟಿದ್ದಾರೆ ಕೈಯಲ್ಲಿ, ಬಹಳ ಮುಂದಕ್ಕೆ ಹೋಗಬೇಡಿ, ಬಹಳ ಮುಂದಕ್ಕೆ ಹೋಗಬೇಡಿ ಅಂತ. ಆದರೆ ನಾನು ಆದಷ್ಟು ನನ್ನನ್ನು ನಾನು ಹಿಂದೆ ಕೇಳಿಕೊಂಡು ಈ ವಾಕ್ಯವನ್ನು ಹೇಳಿಯೇ ನನ್ನ ಮಾತನ್ನು ಮುಗಿಸ್ತೇನೆ. ಅದು ನನ್ನ ವಾಕ್ಯವಲ್ಲ, ರಾಷ್ಟ್ರಕವಿ ಕುವೆಂಪು ಅವರ ವಾಕ್ಯ. ಆ ವಾಕ್ಯವನ್ನು ನಾನು 100 ಸರಿ ಹೇಳಿದರೂ ನನಗೂ ಸಮಾಧಾನ ಇಲ್ಲ, 100 ಸಲ ಕೇಳಿದರೂ ನಿಮಗೂ ಸಮಾಧಾನ ಆಗಲ್ಲ. ಇನ್ನೂ ಕೇಳಬೇಕು, ಹೇಳಬೇಕು, ಕೇಳಬೇಕು. ಅದಕ್ಕಿಂತ ಕೇಳೋದಕ್ಕೆ ಹೇಳೋದಕ್ಕೆ ಯೋಗ್ಯವಾದ ವಿಷಯವೇ ಯಾವುದಿಲ್ಲ ಅಂತದನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಇನ್ನು 3 ನಿಮಿಷ ನನ್ನ ಕೈಯಲ್ಲಿದೆ. ಶ್ರೀರಾಮಕೃಷ್ಣ ವಚನ ವೇದವೆಂದರೆ ಅದೊಂದು ಕರತಲ ದೇವಸ್ಥಾನ, ಕರತಲ ತಪೋರಂಗ, ಕರತಲ ಪುಣ್ಯಕ್ಷೇತ್ರ. ಆದರೆ ದೇವಸ್ಥಾನ ಪುಣ್ಯಕ್ಷೇತ್ರಗಳಂತೆ ತಾನೆಂದಿಗೂ ಕಲುಷಿತವಾಗುವ ಸಂಭವವಿಲ್ಲ, ಶಿಥಿಲವಾಗುವ ಸಂಭವವಿಲ್ಲ. ಯಾರ ಮನೆಯಲ್ಲಿ ಈ ವಚನವೇದವಿರುತ್ತದೆಯೋ ಅದು ಮಂದಿರವಾಗುತ್ತದೆ. ಯಾರ ಕೈ ಇದನ್ನು ಹಿಡಿದಿರುತ್ತದೆಯೋ ಅದು ಭಗವಂತನ ಪಾದಾರವಿಂದವನ್ನೇ ಧರಿಸಿರುತ್ತದೆ. ಇದು ಆನಂದದ ಆಗರ, ಶಾಂತಿಯ ಸಾಗರ, ದಿವ್ಯ ಜ್ಞಾನದ ಓಗರ, ಕಷ್ಟದ ಸಮಯದಲ್ಲಿ ಧೈರ್ಯವೀಯುವ ಸಖ, ಸುಖದ ಸಮಯದಲ್ಲಿ ವಿನಯ ಭಕ್ತಿಗಳನ್ನಿತ್ತು ಪ್ರಚೋದಿಸುವ ಗುರು. ಕತ್ತಲಲ್ಲಿ ದೀಪ, ಕತ್ತಲಲ್ಲಿ ದೀಪ ಎಷ್ಟು ಮುಖ್ಯ, ಹಾಗೆ ಕತ್ತಲಲ್ಲಿ ದೀಪ, ದಾರಿಗೆ ಊರೇಗೋಲು. ದಿಕ್ಕುಗೆಟ್ಟವನಿಗೆ, ಬೀಳ್ತಾ ಇದ್ದವನಿಗೆ ಒಂದು ಕೋಲು ಕೊಟ್ಟರೆ ಹೇಗಿರುತ್ತೆ, ದಾರಿಗೆ ಊರೆಗೋಲು, ದಿಕ್ಕು ಗೆಡದಂತೆ ಗುರಿ ದೋರುವ ಧ್ರುವ ತಾರೆ.
ದಿಕ್ಕುಗೆಡದಂತೆ ಗುರಿ ತೋರುವ ಧ್ರುವತಾರೆ. ಯಾವ ಇದನ್ನು ಓದಿದ ಮೇಲೆ ಯಾವ ವಿದ್ವತ್ಪೂರ್ಣವಾದ ಪಂಡಿತನಿಗೂ ಕೀಳೆಂದು ನಾಚಬೇಕಾಗಿಲ್ಲ. ಈ ವಾಕ್ಯ ನೆನಪಿಟ್ಕೊಳ್ಳಿ. ನಾನು ದೊಡ್ಡ ದೊಡ್ಡ ಪಂಡಿತರ ಜೊತೆಗೆ ಚರ್ಚೆ ಮಾಡಿದ್ದೇನೆ. ಅದರಲ್ಲಿ ಒಂದೆರಡು ಮೂರು ಹೆಸರು ಹೇಳ್ಬೋದು, ಆದರೆ ಅವ್ರಿಗೆ ಈ ವಿಷಯ ಸುದ್ದಿ ಗೊತ್ತಾದರೆ ಸುಮ್ಮನೆ ಗದ್ದಲ, ಅದಕ್ಕೆ ಬೇಡ. ಅವರ ಆಳ ಎಷ್ಟು ಅಗಲ ಎಷ್ಟು ಎಲ್ಲ ನೋಡಿಬಿಟ್ಟಿದ್ದೇನೆ. ಯಾವ ಆಧಾರದ ಮೇಲೆ? ಈ ವಚನವೇದ ಆಧಾರದ ಮೇಲೆ. ಇದಕ್ಕೆ ಯಾರು ವಚನವೇದ ನಾನು ಬಿಟ್ಟುಬಿಡಿ, ನಾನು ಮುಖ್ಯ ಅಲ್ಲ. ರಾಮಕೃಷ್ಣ ಪರಮಹಂಸರ ನಿಜವಾದ ಒಬ್ಬ ಭಕ್ತನಿಗಿರುವ ಶಕ್ತಿ ಎಷ್ಟು ಅನ್ನೋದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೀವೇ ನಾಲ್ಕೈದು ಬಾರಿ ವಚನವೇದ ಓದಿ ಯಾವ ವಿದ್ವತ್ಪೂರ್ಣವಾದ ಶಾಸ್ತ್ರ ಗ್ರಂಥಗಳನ್ನ ಕರತಲಾಮಲಕ ಮಾಡಿ 6 ಶಾಸ್ತ್ರ, 18 ಪುರಾಣ, ಆ ಉಪನಿಷತ್ತು ಇಲ್ಲದೇ ಇರೋದು, ಇದು ಚಂದ್ರಮೌಳೇಶ್ವರಿ ಪೂಜೆ, ಆ ಪೂಜೆ, ಈ ಪೂಜೆ, ನರಸಿಂಹ ಸಹಸ್ರನಾಮ ಪೂಜೆ, ಏನೆಲ್ಲ ತಿಪ್ಪರ್ಲಾಗ ಹಾಕಿ 28 ಗಂಟೆಗಳ ಕಾಲ ನಮ್ಮ ಗುರುಗಳು 6 ಗಂಟೆ ಪೂಜೆ ಮಾಡ್ತಾರೆ, ಹೊರಗೆ ಬರಲ್ಲ ಅಂತವ್ರೆಲ್ಲರ ಜೊತೆಗೂ ಕುತ್ಕೊಂಡು ಮಾತಾಡಿದ್ರೆ ಗೊತ್ತಾಗತ್ತೆ ನಿಮ್ಮ ಶಕ್ತಿ ಅವ್ರಿಗಿಂತ 100 ಪಟ್ಟು ಜಾಸ್ತಿ ಆಗತ್ತೆ. ನೀವು 4 ಬಾರಿ ವಚನವೇದ ಓದಿದ್ರೆ ಸಾಕು. ಮಾಡಿ ನೋಡಿ. ನಾವು ರಾಮಕೃಷ್ಣರ ಭಕ್ತರು, ನಾವು ಯಾರಿಗೂ ಕಮ್ಮಿ ಅಲ್ಲ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಅಂತ ಹೆಮ್ಮೆ ಬರಲಿ. ರಾಮಕೃಷ್ಣ ಭಕ್ತರು ಸಂತೆಗಳಷ್ಟು ಅಸಂಖ್ಯಾತರಲ್ಲ, ಆದರೆ ಒಬ್ಬೊಬ್ರು ಕೂಡ ಹೇಗೆ ಆಶಿಷ್ಟ, ದೃಢಿಷ್ಟ, ಬಲಿಷ್ಠ, ಇಡೀ ಪ್ರಪಂಚವನ್ನೇ ತಲ್ಲಣಗೊಳಿಸುವಂತ ಆಧ್ಯಾತ್ಮಿಕ ಶಕ್ತಿ ರಾಮಕೃಷ್ಣರ ಸಾಮಾನ್ಯ ಗ್ರಹಿ ಭಕ್ತರಿಗೆ ಬರುತ್ತೆ ಅನ್ನೋದಾದರೆ, ನಾವು ದೊಡ್ಡ ದೊಡ್ಡದಾದಂಥ ನಾಟಕ ಮಾಡಿದ್ರೆ ದೊಡ್ಡದಾದಂಥ ಆಶ್ರಮ ಕಟ್ಟಿಬಿಡ್ಬೋದು. ಇವತ್ತು ರಾಣೆಬೆನ್ನೂರು ಆಶ್ರಮದಲ್ಲಿ ಇವತ್ತೇ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ. ಪರಮ ಪೂಜ್ಯರು ಎಷ್ಟು ಸರಳವಾಗಿ ಇಡೀ ಕರ್ನಾಟಕದಾದ್ಯಂತ ಸಾತ್ವಿಕವಾಗಿ ಯಾವುದೇ ವಿಡಂಬನೆ ಇಲ್ಲದೆ ಸರಳ ಸಾತ್ವಿಕ ಮನೋಭಾವದಿಂದ ಸಾತ್ವಿಕ ಆಧ್ಯಾತ್ಮಿಕ ಕಾರ್ಯಗಳನ್ನ ಜ್ಯೋತಿಷ್ಯ ಹೇಳದೆ, ಲಿಂಬಿಯನ್ನು ಕೈ ಕೊಡದೆ, ನಿಮ್ಮ ಮಗು ಆಗತ್ತೆ ಹೆಣ್ಣಾಗತ್ತೋ ಗಂಡಾಗತ್ತೆ ಹೇಳದೆ, ಯಾವುದೇ ಗಿಮಿಕ್ ಇಲ್ಲದೆ ಸರಳವಾದ ನಗುಮುಖದಿಂದ 20 ವರ್ಷಗಳಲ್ಲಿ ಮಾಡಿರುವ ಉತ್ಕ್ರಾಂತಿಯನ್ನ ಬೇರೆದವ್ರು ಮಾಡಿಬಿಡ್ಲಿ ನೋಡೋಣ. ಅವ್ರೇನೋ ಒಂದು ಲಿಂಬೆಯನ್ನು ಬೇಕು, ಅವ್ರಿಗೆ ಜ್ಯೋತಿಷ್ಯ ಬೇಕು, ಏನೋ ಒಂದು ಬೇಕು ನಿಮಗೆ, ನಿಮ್ಮಿಂದ ದುಡ್ಡು ಕೇಳೋದಕ್ಕೆ. ಆದರೆ ಏನೂ ಅವ್ರ ಒಳಗಡೆ ಇರುವ ಶಕ್ತಿಯ ಬಗ್ಗೆ ಎಂದೂ ಏನೂ ಹೇಳ್ಕೊಳ್ಳದೆ ಅತ್ಯಂತ ಸರಳವಾದ ಮನಸ್ಥಿತಿಯಿಂದ ಇಲ್ಲಿ ರಾಣೆಬೆನ್ನೂರಲ್ಲಿ ಒಂದು ಆಧ್ಯಾತ್ಮಿಕ ರಾಮಕೃಷ್ಣರ ಒಂದು ಆನಂದ ಸಂತೆಯನ್ನು ನಿರ್ಮಾಣ ಮಾಡಿದಾರಲ್ಲ. ಅಷ್ಟೇ ಅಲ್ಲ ಆತ್ಮೀಯ ಭಕ್ತರೇ, ಈ ವಾಕ್ಯವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅವರೊಂದು ಸಂಕಲ್ಪ ಮಾಡಿದ್ದಾರೆ, ಆ ಸಂಕಲ್ಪಕ್ಕೆ ನಾವೆಲ್ಲ ಶಕ್ತಿ ತುಂಬಬೇಕು. ಇಲ್ಲಿ ಭವ್ಯವಾದ ಸುಂದರವಾದ ಶ್ರೀ ರಾಮಕೃಷ್ಣ ಪರಮಹಂಸರ ಮಂದಿರ ಬರಬೇಕಾಗಿದೆ. ನಮ್ಮ ರಕ್ತವನ್ನಾದರೂ ಕೊಟ್ಟು ಅಲ್ಲಿ ಸುಂದರವಾದ ಮಂದಿರವನ್ನು ಕಟ್ಟೋಣ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.
ತಂತ್ರಗಳನ್ನು ವೇದಾಂತದಿಂದ.